ಹಲೋ ಗಾಯ್ಸ್, ಎಲ್ಲರಿಗೂ ಸುಸ್ವಾಗತ. ನಿಮ್ಮ ಕನ್ನಡಿಗ ಮಾತಾಡ್ತಿರೋದು. Welcome to my channel. ಮಗ ಎಲ್ಲಿಗೆ ಹೋಯ್ತಿದ್ದೀವಿ?
ಈ ಥರ ಕಂಡು ಇಟ್ಕೊಳ್ಳೋದು ಮಾಡೋದು. ಒಳಸಾಲ್ ನೋಡೋದಕ್ಕೆ.
ಎಲ್ಲೈತೆ ಒಳಸಾಲು?
ಇಲ್ಲೇ ನೋಡಪ್ಪ, ಇದೆಯಲ್ಲ.
ನೋಡಿ ಸ್ನೇಹಿತರೆ.
ಬನ್ನಿ ಫ್ರೆಂಡ್ಸ್, ಆರಾಮಾಗಿ ಆಟ ಆಡ್ಕೊಂಡು.
ದನ ಕಟ್ಟಕ್ಕಾಯ್ತು.
ಕಡಕಾಯ್ತು.
ಇನ್ನೇನೂ ಇಲ್ಲ.
ಏನಿಲ್ಲ, ಬರೀ ಒಳಸಾಲು ನೋಡೋದು.
ಹೊಳೆ ನೋಡ್ತಾ ಇದೀವಿ, ಮೀನು ಹಿಡಿತಾ ಇದೀವಿ.
ಬನ್ನಿ, ಮೀನು ಹಿಡಿಯೋಣ. ಇಲ್ಲಿವರೆಗೆ ಬಂದರೆ ಫುಲ್ ಡ್ಯಾಮ್.
ಈ ಕಲ್ಲೇನು ನೋಡ್ತಿದ್ದೀರಾ? ಈ ಕಲ್ಲು ಗಂಟೆ ಬಂದರೆ ಹೇಮಾವತಿ ಡ್ಯಾಮ್ ಫುಲ್ ಆಗೈತೆ ಅಂತ ಅರ್ಥ.
ಹೇಮಾವತಿ.
ಇದೇ ಕಲ್ಲ ಮಾರ್ಕ್ ಮಾಡಿರೋದು ಇದು.
ಮಾರ್ಕ್ ಮಾಡಿರೋದು, ಮಾರ್ಕ್ ಮಾಡಿ ಉಂಡಿರೋದು.
ಹಾಂ.
ಮಾರ್ಕ್ ಮಾಡಿ ಉಂಡಿರೋದು, ಗೊತ್ತಾಗಲ್ಲ.
ಏನು ಬರ್ತಿಲ್ಲ.
ಇಲ್ಲೇನು ಬರ್ತಿಲ್ಲ.
ಹಂಗೆ.
ಇಲ್ಲಿವರೆಗೆ ಬಂದರೆ ಪೂರ್ತಿ ಡ್ಯಾಮು. ಬನ್ನಿ, ಅದು ಅವತ್ತಿನ ಇದು ಋಷಿ ಮುನಿಗಳು ಇದು ಇದ್ದಂಥ ಗುಹೆ ಅದು.
ಈಗ ನಾವು ಅಲ್ಗೋಯ್ತಿದೀವ. ಈಗ ನಾವು ಋಷಿ ಮನಿಗಳಾಗಬೇಕಾ?
ಋಷಿ ಮುನಿಗಳು ನಾವೇನಾಗೋದು ಬೇಡ. ಲೋ ಅಣ್ಣ, ಫೋನ್ ಎತ್ತಲ್ಲ ಕಣ, ಫೋನ್ ಎತ್ತಲ್ಲ.
ಇದು ಎಲ್ಲಿ ಕರ್ಕೊಯ್ತಿದಿ ಮರಿಯ?
ಬಾ ಬಾ, ಸರಿ ಸರಿ, ಆಯ್ತು.
ಮಗ, ಎಲ್ಲಿ ಕರ್ಕೊಯ್ತಿದೀಯ?
ಮೀನಿನ ಬಲೆಗಳು ನೋಡ್ ಬಾ ಇಲ್ಲಿ, ಮೀನಿನ ಬಲೆ ಬಾ.
ಗೈಸ್, ಏನಿದು?
ಗೊರ ಡ್ಯಾಮ್ ಗುಹೆ.
ಗಾಯ್ಸ್, ಇದು ಬ್ಯಾಕ್ ವಾಟರ್ ಮಧ್ಯೆ ಸೆಂಟ್ರಲ್ ಇರೋದು ದೊಡ್ಡ ಗುಹೆ ಇದು. ಸುರಂಗ ಮಾರ್ಗ ಕರ್ಕೊಂಬಂದ ಚಿರಂತು.
ನೋಡ ಈಗ.
ಎಲ್ಲದ ಗುಹೆ?
ಇದೇ ನಾನು ನಿಂತಿರೋದೇ ಗುಹೆ.
ಒಂದು ಮುಚ್ಚೈತೆ.
ಮುಚ್ಚೈತೆ, ಮುಚ್ಚೋಗಿಲ್ಲ. ಅಲ್ಲಿ ಇಲ್ಲಿ ಓಪನ್ ಬಾಗ್ಲು ಇರೋದು.
ಬಾಗ್ಲು?
ಗಿಡ ಬೆಳೆದೈತೆ.
ಏನು ನೋಡ್ತಾ ಇದೀರಲ್ಲ, ಇದು ಗೊರೂರು ಬ್ಯಾಕ್ ವಾಟರ್ ಇದು, ಬ್ಯಾಕ್ ವಾಟರ್ ಇದು.
ನೋಡ, ಅದೇ ಗೊರ ಡ್ಯಾಮ್ ಕಾಣ್ತಿದೆ ನೋಡೋದು, ಅದೇ ಗೊರೂರು.
ಗೊರೂರು.
ಇನ್ನು ಪೂರ್ತಿ ಕಡೆ ತೋರಿಸ್ಬೇಕಾ?
ನಾವು ನಿಂತಿರೋ ಸ್ಪಾಟೇ ಗುಹೆ ಅಲ್ವಾ?
ಹ್ಞೂ, ಗುಹೆ ಮೇಲೆ ಹಾ?
ಎಲ್ಲ ಮುಚ್ಕೊಂಡೈತೆ ಮತ್ತೆ. ಮುಚ್ಕೊಂಡೈತಲ್ಲ.
ಅಂದರೆ ಗುತ್ತಿನೇ ಬೆಳೆದಿತ್ತಲ್ಲ.
ಹಾಂ ಗೈಸ್, ಇವನು ಯಾವುದೋ ಗುಹೆ ಕರ್ಕೊ ಬಂದ, ಮುಚ್ಚೋಯ್ತೆ ಗುಹೆ ಇದು ನೋಡಿದ್ರೆ.
ತಡೆದಿರುವವರು ಯಾರು?
Congratulation brother.
ಇನ್ನೊಂದು ಯಾವ್ದಾರು ಹೊಸ ಗುಹೆ ತೋರ್ಸು ಮಗ. ಯಾವ್ದ ಗುಹೆ?
ನಾವು ನಿಂತಿರೋ ಸ್ಪಾಟೇ ಗುಹೆ.
ಗೈಸ್, ಇದು ಏನು ನೋಡ್ತಿದ್ದೀರಾ, ಇದು ಗುಹೆ ಅಂತ. ಇದು ಡೋರ್ ಮಾತ್ರ ಮುಚ್ಚೋಯ್ತೆ.
ಬಾಗಿಲು ಇಲ್ಲಿರೋದು.
ಹಾಂ.
ಅರೆ ಮುಚ್ಚೋ ಇದು, ಈಗ ಸದ್ಯಕ್ಕೆ ಹೋಗಕ್ಕಾಗಲ್ಲ.
ಇದೇ ಬಾಗ್ಲಾ?
ಹ್ಞೂ, ಇದೇ ಬಾಗಿಲು ಕಾಣ್ತಿದ್ರೆ ಇದೇ ಬಾಗಿಲು. ಸದ್ಯಕ್ಕೆ ಈಗ ಹೋಗಕ್ಕಾಗಲ್ಲ. ಏನೋ ಬೇಸಿಗೆ ಟೈಮ್ ಬಂದರೆ ಹೋಗ್ಬೋದು ಆರಾಮಾಗಿ.
ಇದು ಗೊರೂರು ಬ್ಯಾಕ್ ವಾಟರ್ ಇದು. ನೀವು ನೋಡ್ತಾ ಇದ್ದೀರಲ್ಲ, ಇದು ಡ್ಯಾಮ್ ಅಲ್ಲೈತೆ, ಆ ಡ್ಯಾಮ್ ಅಲ್ಲೈತೆ. ಈಗ ನಾವು ನೆಕ್ಸ್ಟು ಆ ಸ್ಪಾಟ್ಗೆ ಹೋಗ್ಸಿದಾನ.
ಎಲ್ಲಿ ಕರ್ಕೋತೀಯ ಮರಿಯಾ?
ಬಾ, ಇನ್ನೊಂದು ಯಾವುದೋ ಬಣ್ಣ ನೋಡೋಣ. ನೋಡಿ, ಇಲ್ಲಿ ಮೀನು ಬಲೆ ಇದೆ. ಯಾರು ಬೇಕಾದ್ರೂ ಬಂದ್ಬಿಟ್ಟು ಮೀನು ಹಾಕ್ಬೋದು. ಕಾಣ್ತೀವಿ ನೋಡಿ.
ಇಲ್ಲಿ ಬಲೆ ಕಾಣ್ತಾ ಇದ್ರಲ್ಲ, ನೋಡ್ತಾ ಇದ್ರಲ್ಲ, ಈ ಬಲೆ ಯಾರು ಬೇಕಾದ್ರೂ ಉಪಯೋಗಿಸ್ಕೋಬೋದು. ಇವು
ಆಗ ಗೊತ್ತಿರೋರು ಮಾತ್ರ, ಎಲ್ಲರೂ ಅಲ್ಲ.
ನಾವೇ ಬೇಕು ಅಂತೇನಿಲ್ಲ, ಹೊಸಬ್ರು ಬಂದು ಬೇಕಾದ್ರೆ ಕೇಳ್ಬಿಟ್ಟು ಇಸ್ಕೊಂಡು ನೀವು ಬೇಕಾದ್ರೆ ಬಲೆ ಬಿಡ್ಬೋದು. ಆದರೆ ಗೊತ್ತಿದ್ರೆ ಮಾತ್ರ ಯೂಸ್ ಮಾಡಿ.
ಬನ್ನಿ ಈಗ ಇಳಿದೋಗೋಣ. ಬನ್ನಿ ಈಗ ಇಳಿದೋಗೋಣ. ಬೇರೆ ಕಡೆ ನೋಡೋದಾಯ್ತು. ಸ್ವಲ್ಪ ಜೋಪಾನ ಬರ್ಬೇಕು ಇಲ್ಲಿ, ಅವಾಗ ಹಾವುಗಳು ಬರ್ತಿರ್ತವೆ.
ಹೌದಾ?
ಹ್ಞೂ,
ಯಾವುದೇ ಪದೇ.
ಹಾವುಗಳು ಬರ್ತವ. ಹಾಂ, ಬನ್ನಿ, ಇದು ಜೋಪಾನ. ಏನು ತಣ್ಣಗಿದೆ ಅದು ನೀರು. ಮಾಡ ಮಾಡ, ಎಂಥ ತಣ್ಣಗಿದೆ ಅಂತ ನೀರಂದರೆ ಒಳ್ಳೆ ಐಸ್ ಇದ್ದಂಗಿದೆ.
ಹ್ಞೂ ಹ್ಞೂ
ಆರಾಮಾಗಿ ಯಾರು ಬೇಕಾದ್ರೂ ಬಂದು ಇಷ್ಟೋದ್ರೆ ಸ್ನಾನ ಮಾಡ್ಬೋದು. ಯಾಕೆ ಬಾರೋ,
ಮುಗುಳೋಗೆ ಕಣ ಮರಿಯ.
ಮುಳುಗೋದೆಲ್ಲ ಇಲ್ಲ, ಏನಾರು ಈಜದೆ ಅಷ್ಟೇ. ಬನ್ನಿ ಬನ್ನಿ,
ಅಲ್ಲೇ ನೋಡ್ತಿದೀಯಾ? ಮೇ ಈ ಟೈಮ್ ಆಗಿಲ್ವಾ?
ಅದು ಹೇಳು.
ಯಾರೇ ಕೂಗಾಡಲಿ.
ಏನಪ್ಪ,
ಗೈಸ್, ನೀವೇನು ನೋಡ್ತಿದ್ದೀರಿ? ನಮ್ಮ ಚಿರಂತವರ ಫಾರೆಸ್ಟ್ ಏರಿಯಾ ಇದು. ಡೈಲಿ ದನ ಕಟ್ಟಕ್ಕೆ ಇಲ್ಲಿಗೆ ಬರ್ತಾನೆ.
ದನ ಮೇಯ್ಸಕ್ಕೆ ಇಲ್ಲಿಗೆ ಬರ್ತೀನಿ
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲ ಬಂಡೆ ಕಾಣ್ತೈತೆ ನೋಡಿ ಇಲ್ಲಿ. ಒಂದು ನಿಮಿಷ, ಇಲ್ಲಿ ಬಂಡೆ ಕಾಣ್ತೈತೆ ನೋಡಿ. ಈ ಬಂಡೆ ಹತ್ರ ಬಂದ್ಬಿಟ್ಟು ದನ ಮೇಯಿಸ್ತಾನೆ.
ನಾನು. ಒಂದು ಇಲ್ಲಿ ಕುತ್ಕೋತೀನಿ. ದನ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ತೋರಿಸು.
ಹ್ಞೂ
ಇಲ್ಲೆಲ್ಲ ಬಂದ್ಬಿಟ್ಟು ದನಗಳು ಬಿಡೋದು. ನಾನು ಬಂದು ಇಲ್ಲಿ ಕುತ್ಕೋತೀನಿ, ಆರಾಮಾಗಿ ಸ್ನಾನ ಮಾಡೋದು.
ಗಾಯ್ಸ್, ಈ ಬಂಡೆ ಮೇಲೆ ಕೂತ್ಕೋತಾನೆ, ದನ ಇಲ್ಲಿ ಕಟ್ಟಾಕ್ತಾನೆ, ಮೇಯಿಸ್ತಿರ್ತಾನೆ.
ಬನ್ನಿ ಎಲ್ಲರೂ. ಹತ್ತಾನ ಬಂಡೆ, ಈಗ ಬಂಡೆ ಹತ್ತಾನ.
ಬಂಡೆ ಮೆತ್ತದ ಮಗ.
ಹಿಂಗೆ ಹಿಂಗತ್ತ ಹಿಂಗೆ ಇಟ್ಕೊಳ. ಕಟ್ಟೆ ನಾವು ಏನು ದೊಡ್ಡ ಬೆಟ್ಟ ತಿರ್ಗಂಗ್ ಕಾಣ್ಬೇಕು.
ಮಗ ಟಫ್ ಐತೆ ಬೆಟ್ಟಲು.
ಹತ್ಬೇಕು ಸ್ವಲ್ಪ ಕಷ್ಟಪಟ್ಟು.
ಗಾಯ್ಸ್ ಬನ್ನಿ, ನಾವು ಟ್ರೈ ಮಾಡೋಣ.
ಬನ್ನಿ ಕಡೆಗೆ ಹೋಗೋಣ.
ಗೆಲ್ ಕಲ್ತ್ಲಚ್ಚಿರಂತೂ ಜಂಪ್ ಮಾಡೋದ.
ಅಲ್ಲಿ ಕಲಿಬೇಕು, ಇಲ್ಲೇ ಕಲ್ತಿರೋದು.
ಹ್ಞೂ ಬಂಡೆ ಮಾತ್ರ ಜಂಪ್ ಮಾಡ್ತಾನೆ, ಒಳಗೆ ಬಿಟ್ರೆ ಈ ಚಡೆಗೆ ಮಾತ್ರ ಬರಕ್ಕಲ್ಲ.
ಏನೇ ಮಾಡೋಕ್ಕಾಗಲ್ಲ.
ಚೆನ್ನಾಯ್ತಲ್ವ ಪ್ಲೇಸು? ಗೈಸ್, ನಮ್ಮ ಸ್ನೇಹಿತ ಇವನು. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವಾಗ ಬೆಟ್ಟ ಇಳಿಯೋಣ ಬನ್ನಿ. ಬನ್ನಿ ಮಗ.
ರಿಸ್ಕಾಗಿ ವಿಡಿಯೋ ಮಾಡ್ತಿದ್ದೀವಿ ನಾವು. ನಮ್ಮ ಚಾನಲ್ ನೋಡ್ತೀರಿ, ಲೈಕ್ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಸಪೋರ್ಟ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ ನಾವು ನಿಮಗೆ. ಚಿರಂತು, ಇಲ್ಲಿ ಚಿರತೆ ಗಿರ್ತೆ ಎಲ್ಲ ಬರೋದಿಲ್ವಾ?
ಚಿರತೆ ಎಲ್ಲ ಬರಲ್ಲ, ಏನಿದ್ರು ಆನೆ ಮಾತ್ರ ಬರ್ತವೆ. ನೋಡಿ ಚಿರತೆ ತಿಂದ್ಬಿಟ್ಟಿರೋಂಥ ಮೊಳೆ.
ಚಿರತೆ ಎಲ್ಲ ಬರ್ತಾವ. ಮೂಳೆನೇ ಇದು?
ಮೀನಿನ ಮೊಳೆ.
ಆನೆ ಎಲ್ಲ ಬಂದರೆ ಏನು ಬೆಳೆ ಎಲ್ಲ?
ಬೆಳೆ ಎಲ್ಲ ತುಣಿದು ಹಾಳು ಮಾಡಾಕತ್ತೆ.
ಜೋಳ. ಹಾಂ.
ಇನ್ನು ಚಿರತೆ ಗಿರತೆ ಏನಾದ್ರು ಬಂದರೆ ದನ ಕರುಗಳಿಗೆಲ್ಲ ಭಾಳ ಕಷ್ಟ ಆಗುತ್ತೆ.
ಗೈಸ್, ನೀವೇನು ನೋಡ್ತಿದ್ದೀರಿ? ಹಿಂದ್ಗಡೆ ಸ್ಪಾಟ್ ಕಾಣ್ತೈತಿ ನೋಡಿ, ಜಾಸ್ತಿ ಆನೆ ಬರೋ ಜಾಗ ಅಂತ ಇದು. ಇದು ಡ್ಯಾಮ್ ಕಾಣ್ತಾ ಇಲ್ಲ, ನೀರು ಜಾಸ್ತಿ ಆಗೈತೆ, ಮಳೆ ಜಾಸ್ತಿ ಆಗೈತಲ್ಲ ಅದರಿಂದ.
ಇಲ್ಲಂದಿದ್ರೆ ಹತ್ರ ಹೋಗಿ ತೋರಿಸ್ಬಿಡವು.
ಹತ್ರಕ್ಕೆ ಹೋಗಿ ನಮ್ಮ ಚಿರನ್ ತೋರಿಸ್ತದೆ.
ತೋರಿಸುವೆ.
ಗೈಸ್, ನಮ್ಮ ಹುಡುಗ ನೋಡ್ತಿದ್ರಲ್ಲ, ಮನೆ ಟೈಮ್ ಆಯಿತು ಅಂತ ಹೊಡ್ಕೊಯ್ತಾವನೆ ಹಸ್ಕೊಳ್ನ.
ನೋಡಿ.
ಚಿರಂತ, ಏನು ಶಿಸ್ತಾಗಿ ಹೋಯ್ತಾವ ನೋಡು.
ಡೈಲಿ. ಹಾಂ.
ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ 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 ಬಾಯ್.
ಒಂದು ಅವಲ್ಲ, ಒಂದು ಎರಡು ಗಂಟೆ ಕಟ್ಬೇಕಂದ್ ಮೇಡಮ.